ನಮಸ್ಕಾರ. ನಾಡಿನ ಜನತೆಗೆ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ದೇಶದಲ್ಲಿ 1947ರಲ್ಲಿ ಸ್ವಾತಂತ್ರ್ಯ ಸಿಕ್ಕರೆ ನಮ್ಮ 7 ಜಿಲ್ಲೆಗಳಿಗೆ 1 ವರ್ಷ 1 ತಿಂಗಳ ಸ್ವಾತಂತ್ರ್ಯ ತಡವಾಗಿ ದೊರಕಿರ್ತಕ್ಕಂಥದ್ದು ಎಲ್ಲರಿಗೂ ತಿಳಿದಿರುವಂಥ ವಿಷಯ. ಈ ವಿಮೋಚನಾ ದಿನಾಚರಣೆಯನ್ನು 1 ವರ್ಷ 1 ತಿಂಗಳದ ನಂತರ ನಮಗೆ ಸಿಕ್ಕ ಮೇಲೆ 7 ಜಿಲ್ಲೆಗೆ ಸ್ವತಂತ್ರ ಆಗಿರೋದು. ಈ ಸ್ವತಂತ್ರದ ಹೋರಾಟಕ್ಕಾಗಿ ಪರಿಶ್ರಮ ಸರ್ದಾರ್ ವಲ್ಲಭಾಯಿ ಪಟೇಲರು ಭಾಳ ಪರಿಶ್ರಮದಿಂದ ಇವತ್ತು ನಮಗೆ ಸ್ವಾತಂತ್ರ್ಯವನ್ನು ದೊರಕಿದೆ. ಹೈದರಾಬಾದ್ ನಿಜಾಮ್ರಿಂದ ಸ್ವಾತಂತ್ರ್ಯ ದೊರಕಲಿಕ್ಕೆ 1 ವರ್ಷ 1 ತಿಂಗಳು ತಡವಾಯಿತು ಅನ್ನುವಂಥದ್ದನ್ನು ಕೂಡ. ಆದರೆ ಇವತ್ತು ನಾವೆಲ್ಲರೂ ಸ್ವತಂತ್ರ ಆಗಿದ್ದೀವಿ. ಭಾಳ ವಿಜೃಂಭಣೆಯಿಂದ ಸಂತೋಷದಿಂದ ನಾಳೆ ಈ ಒಂದು ಹೈದರಾಬಾದ್ ವಿಮೋಚನಾ ದಿನಾಚರಣೆಯನ್ನು ಆಚರಣೆಯನ್ನು ಮಾಡ್ತೀವಿ ಸಂತೋಷವಾಗಿ. ಹಾಗೂ ಎಲ್ಲ ನಾಡಿನ ಜನತೆಗೆ ಈ ಮತ್ತೊಮ್ಮೆ ಈ ವಿಮೋಚನಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತೇನೆ. ನಾನು ಹಸನ್ ಸಾಬ್ ದೋಟಿಹಾಳ್, ಕಾಡಾ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರು, ಕುಷ್ಟಗಿ.